Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಭಾನುವಾರ ನಮಗೆ ಷಷ್ಠಿ ಬಂದಿದೆ. ಷಷ್ಠಿ ಅಂದ್ರೇ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವಂಥ, ಆರಾಧನೆ ಮಾಡುವಂಥ ಒಂದು ಅದ್ಭುತವಾದ ದಿನ ಅದು. ಭಾನುವಾರ ಬಂದಿದೆ. ತುಂಬ ಚೆನ್ನಾಗಿ ಮನೆಯೆಲ್ಲ ನಾವು ಶುದ್ಧಗೊಳಿಸಿ, ಹತ್ತಿರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳಿದ್ದರೆ ಅಥವಾ ಹಳ್ಳಿಗಳಾದರೆ ಹಳ್ಳಿಗಳಲ್ಲಿ ನಾವು ಹುತ್ತದ ಪೂಜೆ ಅಂತ ಮಾಡ್ತೀವಿ ಸ್ನೇಹಿತರೆ. ತುಂಬ ಶ್ರೇಯಸ್ಕರವಾಗಿರುತ್ತೆ. ಹುತ್ತದ ಪೂಜೆ ಮಾಡುವಂಥವರು ಯಾರೇ ಆಗಿರಬಹುದು, ಅವರು ಈ ಹಾಲನ್ನು ಹುತ್ತಕ್ಕೆ ಹಾಕೋದಾಗಲಿ ಅಥವಾ ಅಲ್ಲಿ ತುಂಬ ತೇವ ಮಾಡೋದಾಗಲಿ ಆ ಥರ ಮಾಡದೆ ಅದೇ ಹಾಲನ್ನು ಯಾರಿಗೆ ಅಗತ್ಯ ಇರುತ್ತೆ ನೋಡಿ ಅವ್ರಿಗೆ ದಾನ ಮಾಡಬಹುದು. ಯಾಕೆ ಹುತ್ತದ ಪೂಜೆ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾವು ಪೂಜೆ ಮಾಡ್ತೀವಿ. ಸಾಕಷ್ಟು ಜನಕ್ಕೆ ಮದುವೆ ಆಗಿ ದಂಪತಿಗಳಿಗೆ ಮಕ್ಕಳೇ ಆಗಿರೋದಿಲ್ಲ, ಅಂಥವರು ಕೂಡ ಈ ಸಮಯದಲ್ಲಿ ಪೂಜೆಯನ್ನು ಮಾಡಿ ಹಾಗೂ ಮಕ್ಕಳಾಗಿರ್ತಾರೆ ಅಥವಾ ದೊಡ್ಡೋರೇ ಆಗಿರಬಹುದು. ಒಂದು ಚರ್ಮದ ಕಾಯಿಲೆ ಅಂತ ಏನಾದರೂ ಅವ್ರಿಗೆ ಕಷ್ಟಪಡ್ತಾ ಇದ್ದರೆ, ಸ್ಕಿನ್ ಡಿಸೀಸ್ ಅಂತ ಹೇಳ್ತೀವಿ ನೋಡಿ, ಅದು ಕೂಡ ಇದ್ದರೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ಮಕ್ಕಳಾಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಎಷ್ಟೋ ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ, ಮದುವೆ ವಯಸ್ಸು ಮೀರೋಗ್ತಾ ಇದೆ, ಆದರೂ ಕೂಡ ಒಳ್ಳೆ ಸಂಬಂಧ ಬರ್ತಾ ಇಲ್ಲ ಅಂತ ಹೇಳುವಂಥವರು ಈ ರೀತಿಯ ಷಷ್ಠಿಯ ದಿನ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಅಗತ್ಯ ಇರುವಂಥವರಿಗೆ ಹಾಲನ್ನು ಈ ಸಮಯದಲ್ಲಿ ದಾನವನ್ನು ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನೀವೇನೇ ಅಂದ್ಕೊಂಡಿದ್ರು ನಿಮ್ಗೇನು ಕೊರತೆ ಇರುತ್ತೆ ನೋಡಿ, ಅದು ಇನ್ನೂ ಮುಖ್ಯವಾಗಿ ತೀರದ ಕಾಯಿಲೆಗಳು ಅಂತ ಎಷ್ಟೋ ಸರಿ ನಾವು ಹಾಸ್ಪಿಟ್ಲಲ್ಲಿ ತೋರಿಸ್ತಾನೇ ಇದ್ದೀವಿ. ಮೆಡಿಸನ್ ತಗೊಂಡಾಗ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನಮಗೆ ಯಥಾವತ್ತು ಅದೇ ಥರನೇ ಇರ್ತೀವಿ ಅಂತ ಸುಮಾರು ಜನ ಈ ಕಾಯಿಲೆಗಳ ಬಗ್ಗೆ ಪಾಪ ತುಂಬ ನೋವು ಪಡ್ತಾ ಇರ್ತಾರೆ. ಅಂಥವರು ಕೂಡ ಈ ರೀತಿಯ ಸಮಯಗಳಲ್ಲಿ ಸ್ನೇಹಿತರೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡಿ ನಿಮಗೆ ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುವಂಥದ್ದು. ಭಾನುವಾರ ಆಗಿರೋದ್ರಿಂದ ಕೆಂಪು ಬಟ್ಟೆಯನ್ನು ಹಾಕ್ಕೊಳ್ಬಹುದು ಆರಾಮಾಗಿ. ಹಾಗೂ ಸಾಕಷ್ಟು ಜನ ಈ ಪ್ರಯಾಣ ಬೆಳೆಸಬೇಕು ಅಂತ ಅಂದ್ಕೊಂಡಿರ್ತಾರೆ, ಅವರು ಕೂಡ ಆ ಪ್ರಯಾಣ ಬೆಳೆಸಬಹುದು. ಏನು ನೀವು ಅಂದ್ಕೊಂಡಿರ್ತೀರೋ ಅಂದರೆ ಆ ಕೆಲಸ ಮುಗಿಸ್ಕೊಂಡು ಬರಬೇಕು ಅಂತ, ಆ ಕೆಲಸಗಳು ನಿರ್ವಿಘ್ನವಾಗೂ ಕೂಡ ನೆರವೇರುತ್ತೆ. ತುಂಬ ಚೆನ್ನಾಗಿರುವಂಥ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ನಮಗೆ ಹಳ್ಳಿಗಳಲ್ಲಿ ಜಾಸ್ತಿ ಆಲದ ಮರ ಹಾಗೂ ಅರಳಿ ಮರ, ಬೇವಿನ ಮರ ಇದೆಲ್ಲ ಅವೈಲಬಲ್ ಇರುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ ಸ್ನೇಹಿತರೆ. ಆದರೆ ಈ ಆಲದ ಮರ ಅನ್ನೋದು ಇದರಿಂದ ತಗೊಳ್ಳುವಂಥ ಎಲೆಯನ್ನು ನಾವು ಏನೇ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ತಗೊಂಡ್ರೂ ಕೂಡ ತುಂಬ ಪರಿಶುದ್ಧವಾಗಿ ನಾವು ಕೇಳಿಕೊಂಡು ತಗೊಂಡು ಬಂದರೆ ಮಾತ್ರ ಕೆಲಸಗಳು ತಪ್ಪದೆ ನಡೆಯುತ್ತೆ. ಆದರೆ ಮಧ್ಯಾಹ್ನದ ಸಮಯಗಳಲ್ಲಿ ಆ ಮರದ ಹತ್ತಿರ ಎಲ್ಲ ಹೋಗೋದಕ್ಕೆ ಹೋಗಬೇಡಿ. 12 ಗಂಟೆ, 1 ಗಂಟೆ ಈ ಸಮಯಗಳಲ್ಲೆಲ್ಲ ಅದನ್ನು ಅಂದರೆ ಹತ್ತಿರದಲ್ಲಿ ಹೋಗೋದಿಲ್ಲ ಆ ಮರಗಳಿಗೆ. ಆ ಮರಗಳ ಹತ್ತಿರ ಅಷ್ಟೊಂದು ಒಂದು ಒಳ್ಳೆಯ ಶಕ್ತಿಗಳು ಎಷ್ಟಿರುತ್ತೋ ಅದೇ ಥರ ಕೆಟ್ಟ ಶಕ್ತಿಗಳು ಕೂಡ ಇರುತ್ತೆ ಅನ್ನುವುದು ಒಂದು ದೊಡ್ಡ ನಂಬಿಕೆ ಆಗಿರೋದ್ರಿಂದ ಆ ಸಮಯಗಳಲ್ಲಿ ಹೋಗೋದಕ್ಕೆ ಹೋಗಬೇಡಿ. ಹಾಗೆ ಬೇರೆ ಸಮಯಗಳಲ್ಲಿ ನಿಮಗೆ ಫ್ರೀಯಾಗಿ ಇರುವಂಥ ಒಂದು ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಧ್ಯಾಕಾಲದಲ್ಲಿ ನೋಡ್ಕೊಳ್ತಾ ಚೆನ್ನಾಗಿರುವಂಥ ಒಂದು ಎಲೆಯನ್ನು ನೀವು ತಗೊಂಡು ಬರಬೇಕಾಗುತ್ತೆ. ಕೇಳಿಬಿಟ್ಟು ನಾವು ಈ ಸಂಕಲ್ಪಕ್ಕೋಸ್ಕರ, ಈ ಕೆಲಸಕ್ಕೋಸ್ಕರ ತಗೊಳ್ತಾ ಇದ್ದೀವಿ ಅಂತ. ಇವತ್ತು ನಮಗೆ ಷಷ್ಠಿ ಆಗಿರೋದ್ರಿಂದ ಸಾಧ್ಯವಾದರೆ ನೀವು ಈ ದಿನನೇ ಮಾಡಿಕೊಳ್ಳಿ. ಯಾರಿಗೆ ಏನು ತೀರದ ಕೋರಿಕೆಗಳು ಇರುತ್ತೆ ಅಥವಾ ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ, ನಮ್ಮ ಕೈಗೆ ಬಂದಿದೆ ಆದರೆ ಬಾಯಿಗೆ ಬರ್ತಾ ಇಲ್ಲ ಅಂತ ನಾವು ಅಂತೀವಿ ನೋಡಿ, ಒಂದು ಗಾದೆ ಮಾತು. ಅಂದರೆ 99% ಕೆಲಸ ಆಗಿಬಿಟ್ಟಿದೆ, ಇನ್ನೆಲ್ಲೋ 1%ಗೋಸ್ಕರ ಕಾದ್ಕೊಂಡಿದ್ದೀವಿ. ಆ 1%ಅಲ್ಲಿ ತುಂಬಾ ಕಾಟ ಕೊಡ್ತಾ ಇದೆ, ಎಷ್ಟೋ ವರ್ಷಗಳಿಂದ ಎಳೆದಾಡ್ಕೊಂಡು ಬರ್ತಾ ಇದೆ, ಸಾಕಾಗಿದೆ. ಯಾವ ಕೆಲಸ ಮಾಡಿದ್ರೂ ಕೂಡ ನಮಗೆ ಒಂದು ಅದರಿಂದ ನಾವು ಹೊರಗೆ ಬರೋದಕ್ಕೆ ಆಗ್ತಾ ಇಲ್ಲ, ಯಾಕೋ ಒಳ್ಳೆಯ ರಿಸಲ್ಟ್ ಅನ್ನೋದು ಬರ್ತಾ ಇಲ್ಲ ಸಾಕಷ್ಟು ಜನ ಅಂದ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಅದು ನಿಮಗೆ ಯಾವ ಸಮಸ್ಯೆನಾದರೂ ಆಗಿರಬಹುದು. ಮೇಯ್ನು ನಾವು ನಮ್ಮ ಮನೆಯಲ್ಲಿ ಏನೊಂದು ಅಣ್ಣ ತಮ್ಮಂದ್ರಾಗಿರಬಹುದು, ಅಕ್ಕ ತಂಗಿಯರಾಗಿರಬಹುದು, ಈ ಪ್ರಾಪರ್ಟಿಗಳು ಅಂತಂದ್ಬಿಟ್ಟು ಜಾಗಗಳನ್ನ ಹಂಚ್ಕೊಳ್ಳೋದಕ್ಕೆ ಒಂದು ಹಿಂದೆ ಮುಂದೆ ನೋಡ್ತಾ ಇರ್ತಾರೆ ನೋಡಿ. ಅವ್ರಿಗೆ ಜಾಸ್ತಿ ಬಂದಿದೆ, ನಮ್ಗೆ ಕಡಿಮೆ ಬಂದಿದೆ, ನಾವು ಮನೆ ಕಟ್ಕೊಳ್ಬೇಕು, ನಾವು ಸ್ವಂತವಾಗಿ ಅದನ್ನು ಮಾರಿದ್ರೆ ಬೇರೆ ಇನ್ನೆಲ್ಲೋ ಸಪ್ರೇಟಾಗಿ ನಮ್ಮ ಮಕ್ಕಳಿಗೋಸ್ಕರ ಏನೋ ಒಂದು ಮಾಡಬೇಕು, ಈ ಥರ ಫ್ಯೂಚರ್ ಪ್ಲ್ಯಾನಿಂಗ್ಸ್ ಅಂತಂದ್ಬಿಟ್ಟು ಇಟ್ಕೊಂಡಿರ್ತಾರೆ. ಹಾಗೂ ಕೆಲಸಗಳಲ್ಲಿ ತುಂಬ ಏನೋ ನಮಗೆ ಆ ಕೆಲಸ ಮಾಡ್ತಾಯಿದ್ದೀವಿ, ಜೀವನಕ್ಕೋಸ್ಕರ ಮಾಡ್ತಾಯಿದ್ದೀವಿ, ಆದರೆ ತುಂಬ ತೊಂದರೆ ಪಡ್ತಾಯಿದ್ದೀವಿ, ನಮಗೆ ಅದರಿಂದ ಹೊರಗೆ ಬರಬೇಕಾಗಿದೆ ಅಂತಂದ್ಬಿಟ್ಟು ಮನೆಯಲ್ಲೂ ನೆಮ್ಮದಿ ಇಲ್ಲ, ಕೆಲಸದ ಹತ್ತಿರ ನೆಮ್ಮದಿ ಇಲ್ಲ, ಕೆಲಸ ಸಿಕ್ಕಿದ್ರೂ ಕೂಡ ಸರಿಯಾಗಿ ಅಲ್ಲಿ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲ. ಈ ರೀತಿ ಸ್ನೇಹಿತರೆ ಒಂಥರ ಅರ್ಧಂಬರ್ಧ ಜೀವನ, ಅಲ್ದಾಡುವ ಪರಿಸ್ಥಿತಿ ಅಂತ ಬಂದಾಗ ಈ ರೀತಿ ನೀವು ಯಾರಿಗೂ ಹೇಳದೆ ಈ ಪರಿಹಾರಗಳನ್ನು ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿಕೊಳ್ಳಿ. ಒಂದು ಎಲೆಯನ್ನು ತಗೊಂಡು ಬಂದು ನೀವು ಅದ್ರ ಮೇಲೆ ಏನೋ ಒಂದು ನಿಮ್ಮ ಸಮಸ್ಯೆ ಅಥವಾ ಕೋರಿಕೆ ಮುಖ್ಯವಾಗಿರಬೇಕು, ಅದನ್ನು ಮಾತ್ರ ಅದು ನಿಮಗೆ ಬಹಳ ನಿಮ್ಮ ಜೀವನದಲ್ಲಿ ಅದು ನಡೆದ್ರೆ ನಮ್ಗೆ ಅದೊಂದು ಟರ್ನಿಂಗ್ ಪಾಯಿಂಟ್ ಅಂತ ನೀವು ಅಂದ್ಕೊಳ್ತೀರ ನೋಡಿ. ಆ ಥರ ಇರುವಂಥದ್ದನ್ನು ನೀವು ಒಂದು ಅರಿಶಿಣವನ್ನು ಪೇಸ್ಟ್ ಮಾಡಿದ್ದೆ ಇದರ ಮೇಲೆ ಬರ್ಕೊಳ್ಬೇಕು. ಬರೆದು ಬಿಟ್ಟು ಏನು ಮಾಡಬೇಕು, ನೀವು ಹರಿಯುವ ನೀರಿರುತ್ತೆ ನೋಡಿ, ಆ ಜಾಗಕ್ಕೆ ಹೋಗಬೇಕಾಗುತ್ತೆ. ಆ ಜಾಗಕ್ಕೆ ಹೋಗ್ಬಿಟ್ಟಿದೆ ಆ ಎಲೆಯನ್ನು ಹರಿಯುವ ನೀರಲ್ಲಿ ಬಿಡಬೇಕು. ಅದು ಸರಾಗವಾಗಿ ಮುಂದೆ ಸಾಗ್ತಾ ಇದೆ ಅಂತಂದರೆ ನೀವೇನು ಅಂದ್ಕೊಳ್ತೀರ ನೋಡಿ, ಆ ಕೆಲಸ ನಿರ್ವಿಘ್ನವಾಗಿ ನೆರವೇರುತ್ತೆ ಅಂತ. ಅದು ಅಲ್ಲೇ ನಿಂತ್ಕೊಳ್ಳೋದು ಅಥವಾ ಹಿಂದೆ ಮುಂದೆ ಒಂಥರ ಸ್ಟ್ರಕ್ಕಾಗಿ ಅಲ್ಲೇ ಇರುತ್ತೆ ಅಂದರೆ ನಮಗೆ ಅದು ಇನ್ನೂ ಅಡೆತಡೆ ಆಗ್ತಾ ಇದೆ ಅಂತ ಅಂದ್ಕೊಳ್ಬೇಕಾಗುತ್ತೆ. ನೋಡಿ, ಎಷ್ಟೇ ಪ್ರಯತ್ನ ಪಟ್ಟರೂ ದೇವರ ಆಶೀರ್ವಾದ ಅನ್ನೋದು ಇಲ್ಲ ಅಂದರೆ ನಾವು ಮಾಡುವ ಕೆಲಸಗಳಲ್ಲೂ ಕೂಡ ನಮಗೆ ಏನು ಫಲ ಅನ್ನೋದು ಸಿಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಪ್ರಯತ್ನ ಅನ್ನೋದು ಇರಲೇಬೇಕು. ದೇವರ ಆಶೀರ್ವಾದದ ಜೊತೆ ಈ ಪ್ರಯತ್ನ ಅನ್ನೋದಿದ್ದರೆ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಕೂಡ ಹರಿಯುವ ನೀರು ಸಿಗೋದಿಲ್ಲ. ಅಂಥವ್ರು ಏನು ಮಾಡಬೇಕಕ್ಕ ಅಂತ ಕೂಡ ನೀವು ಕೇಳ್ತೀರಾ. ಒಂದು ಬೇಷನ್ನು ಅಗಲವಾಗಿರುವಂಥದ್ದನ್ನು ತಗೊಂಡು ನೀರು ಅದರಲ್ಲಿ ತುಂಬಿಸ್ಕೊಂಡಿದ್ದೆ ಈ ಎಲೆಯನ್ನು ಅದರಲ್ಲಿ ಹಾಕಬೇಡಿ. ನೀವು ಬರೆದಿರ್ತೀರಲ್ವ ಆ ಅರಿಶಿಣದ್ದು ಒಂದು ದಿನ ಇಟ್ಕೊಳ್ಳಿ ಮನೆಯಲ್ಲಿ ಬರೆದುಬಿಟ್ಟು, ಮಾರನೇ ದಿನ ಈ ಥರ ಮಾಡ್ಕೊಳ್ಳಿ. ಅದು ಒಂದು ಬೇಷನ್ನೆಲ್ಲ ಹಾಕ್ಬಿಡಿ. ಅದು ಅರಿಶಿಣ ಅಂತ ಬರೆದಿರ್ತೀರ, ಅದು ನೀರಲ್ಲಿ ಮಿಕ್ಸ್ ಆಗಿಬಿಡುತ್ತೆ, ಎಲೆ ಹಾಗೇ ಇರುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಆ ನೀರನ್ನು ನೀವು ನಿಮ್ಮ ಮನೆಯ ಮುಂದೆ ಇರುವ ಪಾಟ್ಗಳಿಗೆ ಹಾಕಿದ್ರೂ ಕೂಡ ನಡೆಯುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ.